ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿದ್ದೀರಾ N R Stream Kannada. ಇವತ್ತು ನಿಮ್ಗೊಂದು ಗುಡ್ ನ್ಯೂಸ್ ತಂದಿದ್ದೀನಿ. ಯಾವ ಗುಡ್ ನ್ಯೂಸ್ ಅಂತಂದ್ರೆ Ration Card ನ ಬಗ್ಗೆ. ಸೊ ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ಸಪೋರ್ಟ್ ಮಾಡ್ತಾರೆ ಫ್ರೆಂಡ್ಸ್. ಇವತ್ತಿನ ಮೈನ್ ಟಾಪಿಕ್ ಏನಂತ ಅಂದ್ರೆ ration card. Ration card ಯಾರಿಗೆಲ್ಲ ಬೇಡ ಹೇಳಿ? ಎಲ್ಲರೂ Ration Card ಯಾವಾಗ ಬಿಡ್ತಾರೆ, Ration Card ಯಾವಾಗ ಅಪ್ರೂವಲ್ ಆಗುತ್ತೆ, Ration Card ಇಂದ ಅರ್ಜಿ ಹಾಕ್ಬೇಕು ಅಂತ ಕಾಯ್ತಾನೆ ಇರ್ತೀರಾ. ಬಟ್ ಇವಾಗ ನಾನು ಹೇಳೋದಿಕ್ಕೆ ಹೊರಟಿರುವಂತ ಸುದ್ದಿ ಬಂದು, Ration Cardಗೆ ಇದುವರೆಗೂ ಯಾರು ಅರ್ಜಿ ಸಲ್ಲಿಸಿರ್ತಾರೆ ಅಂತವ್ರಿಗೆಲ್ಲ ಗುಡ್ ನ್ಯೂಸ್ ಇದು. ಈಗ ಸಲ್ಲಿಸಬೇಕಾದವ್ರಿಗೆ ಏನು ನಾನು ಹೇಳ್ತಾ ಇಲ್ಲ, ಬಟ್ ಇದುವರೆಗೂ ಯಾರ್ಯಾರು ಅರ್ಜಿ ಹಾಕಿರ್ತೀರಾ ಅಂತವ್ರಿಗೋಸ್ಕರ ಈ ವಿಡಿಯೋ ಮಾಡ್ತಾ ಇರೋದು. ಸೊ ಈ ವಿಡಿಯೋ ಉದ್ದೇಶ ಏನಂತಂದ್ರೆ, ಇವಾಗ ಇತ್ತೀಚೆಗೆ ಆಹಾರ ಇಲಾಖೆಯಿಂದ ಸಚಿವ ಮುನಿಯಪ್ಪ ಅವರು ಮಾತಾಡಿದ್ದಾರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಅಂತ್ಯದೊಳಗೆ ಯಾರೆಲ್ಲ ಅರ್ಜಿದಾರರು ಅರ್ಜಿಯನ್ನ ಸಲ್ಲಿಸಿರ್ತೀರ Ration Cardಗೋಸ್ಕರ ಅವರಿಗೆಲ್ಲ ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಏನಕ್ಕೋಸ್ಕರ ಅಂತಂದ್ರೆ, ಎರಡ್ ಸಾವಿರದ ಇಪ್ಪತ್ತ್ ಮೂರು ಮಾರ್ಚ್ ಅಂತ್ಯದೊಳಗೆ ಯಾರೆಲ್ಲ ಅರ್ಜಿ ಸಲ್ಲಿಸಿದಿರಾ ಅವರ ಅರ್ಜಿಗಳನ್ನೆಲ್ಲಾನು ಅಪ್ಲಿಕೇಶನ್ ಅಪ್ರೂವಲ್ ಮಾಡ್ತಾ ಇದ್ದಾರೆ. ಸೊ ನೀವು ಮಾಡ್ಬೇಕಾಗಿರೋ ಕೆಲಸ ಇಷ್ಟೇನೆ, ನಿಮ್ಮ ಹತ್ತಿರದ ತಾಲೂಕು ಕಚೇರಿಯಲ್ಲಿ ಆಹಾರ ಇಲಾಖೆಗೆ ನೀವು ಅಪ್ಲಿಕೇಶನ್ ಹಾಕಿರ್ತಕ್ಕಂತ ಅಕ್ನಾಲೆಡ್ಜ್ಮೆಂಟ್, ಅದ್ರ ಜೊತೆಗೆ ನಿಮ್ಮ ಮನೆಯ ಸದಸ್ಯರ ಆಧಾರ್ ಕಾರ್ಡು ಹಾಗೂ ಇನ್ಕಮ್ ಸರ್ಟಿಫಿಕೇಟ್. ಸೊ ಅದರ ಜೊತೆಗೆ ನಿಮ್ಮ ಮಕ್ಕಳು ಯಾರಾದ್ರೂ ಐದು ವರ್ಷಕ್ಕಿಂತ ಒಳಗಡೆ ಮಕ್ಕಳಿದ್ರೆ ಅವರ ಬರ್ತ್ ಸರ್ಟಿಫಿಕೇಟ್ ಕೂಡ ನೀವು ಪ್ರೊವೈಡ್ ಮಾಡ್ಬೇಕಾಗತ್ತೆ. ಇಷ್ಟು ಡಾಕ್ಯುಮೆಂಟ್ ನ ಪಿನ್ ಮಾಡಿ ನೀವು ಆಹಾರ ಇಲಾಖೆಗೆ ಸಬ್ಮಿಟ್ ಮಾಡಿದ್ರೆ ನಿಮ್ಮ Ration Card ಆದಷ್ಟು ಬೇಗ ಅಪ್ರೂವಲ್ ಆಗುತ್ತೆ. ಇನ್ನ ಇನ್ನ ಕೆಲವರಿಗೆ ಸುಮಾರು Ration Card ಬಗ್ಗೆ ಕ್ವಶನ್ಸ್ ಇರುತ್ತೆ, ನಮ್ಗೆ ಯಾವಾಗ ಬಿಡ್ತಾರೆ ಹೊಸ Ration Card ಅಂತ. ಅದಕ್ಕೂ ಕೂಡ ಸಚಿವ ಮುನಿಯಪ್ಪರವರು ನೀಟಾಗಿ ಹೇಳಿದ್ದಾರೆ, ಯಾವುದೇ ಕಾರಣಕ್ಕೂ ನಾವು ಹೊಸ ಅರ್ಜಿ ಬಿಡಲ್ಲ, ಹೊಸ ಅರ್ಜಿ ಆಹ್ವಾನಿಸಿಲ್ಲ ಅಂತ. ಸೊ ಈಗ ನೀವು ನೋಡ್ತಾ ಇರ್ತೀರ ನ್ಯೂಸ್ ಅಲ್ಲೆಲ್ಲವ, Ration Card ಅರ್ಜಿ ಹದಿನೈದನೇ ಇಪ್ಪತ್ತನೇ ತಾರೀಕುವರೆಗೂ, ಮೂರು ಗಂಟೆಯಿಂದ ಐದು ಗಂಟೆವರೆಗೂ, ಹನ್ನೆರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೂ ಅಂತ. ಅದೆಲ್ಲ ಬಿಟ್ಟಿರೋದು ಬೇರೆ ರೂಲ್ಸ್ ಪ್ರಕಾರ. ಯಾವ ತರ ಅಂತ ಹೇಳ್ತೀನಿ ಕೇಳಿಸ್ಕೊಳ್ಳಿ. ಎರಡು ವರ್ಗದವರಿಗೆ ಬಿಟ್ಟಿದ್ದಾರೆ. ಒಂದು ವರ್ಗ ಈ ಶ್ರಮ್ ಕಾರ್ಡ್ ಇರೋರಿಗೆ, ಅಂದ್ರೆ ಈ ಶ್ರಮ್ ಕಾರ್ಡ್ ಏನ್ ಬಿಡಿ, ಈಗ ಮಾಡಿಸ್ಕೊಂಡು ಈಗಲೇ ಅಪ್ಲೈ ಮಾಡ್ಬೋದಲ್ವಾ ಅಂತ ಅನ್ಕೊಂಡ್ರೆ ಅದು ತಪ್ಪು. ಈ ಶ್ರಮ್ ಕಾರ್ಡ್ ಮಾಡಿಸಿ ಟೂ ಇಯರ್ಸ್ ಆಗಿರ್ಬೇಕು. ಸೊ ಟೂ ಇಯರ್ಸ್ ಆದ್ಮೇಲೆ ಕೂಡ ನೀವು ಡೈರೆಕ್ಟ್ ಬಂದು ಅಪ್ಲಿಕೇಶನ್ ಹಾಕೋದಿಕ್ಕಾಗಲ್ಲ. ಟೂ ಇಯರ್ಸ್ ಆದ್ಮೇಲೆ ಆ ಈ ಶ್ರಮ್ ಕಾರ್ಡ್ ನ ನೀವು ನಿಮ್ಮ ಹತ್ತಿರದ ಆಹಾರ ಇಲಾಖೆಗೆ ತಗೊಂಡೋಗಿ ಅಪ್ರೂವಲ್ ಮಾಡಿಸ್ಕೋಬೇಕು. ಸೊ ಅಪ್ರೂವಲ್ ಮಾಡಿಸ್ಬೇಕು, ಅದು ಒಂದು ವರ್ಗ ಆಯ್ತು. ನೆಕ್ಸ್ಟ್ ಇನ್ನೊಂದು ವರ್ಗ ಯಾರಿಗೆ Ration Card ಬಿಟ್ಟಿದ್ದಾರೆ ಅಂತಂದ್ರೆ ಹೆಲ್ತ್ ಎಮರ್ಜೆನ್ಸಿ. ಫಾರ್ ಎಕ್ಸಾಂಪಲ್, ಇವಾಗ ಯಾರೋ ಒಬ್ರು ಗರ್ಭಿಣಿಯವರು ಇರ್ತಾರೆ, ಅವ್ರಿಗೆ ಆಪರೇಷನ್ ಇರುತ್ತೆ ಅಥವಾ ಬೇರೆ ಇನ್ನೇನೋ ಹೆಲ್ತ್ ಎಮರ್ಜೆನ್ಸಿ ಇರುತ್ತೆ, ಅಂತವ್ರಿಗೂ ಕೂಡ ಇದು ಹೆಲ್ಪ್ ಆಗುತ್ತೆ. ಅಂತವ್ರು ಕೂಡ ಡೈರೆಕ್ಟ್ ಆಗಿ ಅರ್ಜಿಯನ್ನ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಸೊ ಇಂಥವ್ರಿಗೆ ಮಾತ್ರ Ration Cardಗೆ ಹೊಸ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಕೊಟ್ಟಿರೋದು ಗವರ್ಮೆಂಟ್. ಸೊ ಇನ್ನ ಮಿಕ್ಕಿದಂತೆ ಜನರಲ್ ಅಪ್ಲಿಕೇಶನ್ಸ್ ಯಾವುದೇ ಕಾರಣಕ್ಕೂ ಓಪನ್ ಆಗಿಲ್ಲ, ಅಪ್ರೂವಲ್ ಕೂಡ ಮಾಡೋದಿಲ್ಲ. ಇದಕ್ಕಿಂತ ಮುಂಚೆ ಎರಡ್ ಸಾವಿರದ ಇಪ್ಪತ್ತೊಂದು, ಇಪ್ಪತ್ತೆರಡು, ಇಪ್ಪತ್ತ್ ಮೂರು ಮಾರ್ಚ್ ಅಂತ್ಯದೊಳಗೆ ಯಾರ್ಯಾರು ಅರ್ಜಿಗೆ ಅಪ್ಲಿಕೇಶನ್ ಹಾಕಿರ್ತೀರಾ ಅವರೆಲ್ಲ ದಯವಿಟ್ಟು ನಿಮ್ಮ ಹತ್ತಿರದ ತಾಲೂಕು ಆಫೀಸ್ಗೆ ಆಹಾರ ಇಲಾಖೆಗೆ ನಿಮ್ಮ ಡಾಕ್ಯುಮೆಂಟ್ಸ್ ಸಬ್ಮಿಟ್ ಮಾಡಿ ಆದಷ್ಟು ಬೇಗ ನಿಮ್ಮ Ration Card ನ ಅಪ್ರೂವಲ್ ಮಾಡಿಸ್ಕೊಳ್ಳಿ. ಇನ್ನ ಇದ್ದಂತೆ ಸುಮಾರು ಜನ ಹೇಳ್ತಾ ಇರ್ತಾರೆ Ration Card ಅಲ್ಲಿ ಬಿಟ್ಟಿದ್ದಾರೆ, ಇಲ್ಲಿ ಬಿಟ್ಟಿದ್ದಾರೆ, ಅಲ್ಲಿ ಇಲ್ಲಿ. ಸುಳ್ಳು. ಯಾವುದೇ ಕಾರಣಕ್ಕೂ ಈ ಎರಡು ವರ್ಗದವ್ರಿಗೆ ಬಿಟ್ರೆ ಬೇರೆ ಯಾವ ವರ್ಗದವ್ರಿಗೂ ಕೂಡ Ration Card ಬಿಟ್ಟಿಲ್ಲ. ಹೊಸ ಅರ್ಜಿ ಸದ್ಯಕ್ಕೆ ಆಹ್ವಾನ ಮಾಡೋದು ಇಲ್ಲ ಅಂತನೂ ಕೂಡ ಸಚಿವ ಮುನಿಯಪ್ಪರವರು ಸ್ವತಃ ಖುದ್ದಾಗಿ ಹೇಳಿಕೆ ನೀಡಿದ್ದಾರೆ. ಆದ್ದರಿಂದ ಜನಗಳು ಆದಷ್ಟು ಕಾಯಿರಿ, ಬಿಡ್ತಾರೆ. ಬಟ್ ಜನರಲ್ ಅಪ್ಲಿಕೇಶನ್ ಬಿಟ್ಟಾಗ ನಾವೇ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಅಪ್ಲೋಡ್ ಮಾಡ್ತೀವೋ. ಅದುವರೆಗೂ ಸುಳ್ಳು ಸುದ್ದಿಗಳನ್ನ ನಂಬಕ್ ಹೋಗ್ಬೇಡಿ ದಯವಿಟ್ಟು.
ಹಾಯ್ ಫ್ರೆಂಡ್ಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ನನ್ನ ವಿಡಿಯೋ ನೋಡಿ.